ಸರಿ, ಏನೇ ಘಟನೆ ನಡೆದ್ರು ನೀವು ಎತ್ತಾಕೋಬೋದು, ಮಾಹಿತಿ ಕೊಡು ಮಾಹಿತಿ ಕೊಡು, ಹೋಗೋದು ಹೊಡೆಯೋದು. ಈಗ ನೋಡಿ ಮತ್ತೆ ಎತ್ತಂಗಡಿ ಭಯ ಶುರು ಮಾಡಿದ್ದಾರೆ ಮಲೆನಾಡಿನೊಳಗೆ. ಫುಲ್ ಮಲೆನಾಡು ಆತಂಕದಲ್ಲಿ ಕೂತಿದೆ. ಈ ಹತ್ಯೆಗಳು ಮುಂದುವರಿಬಾರದು. ಇದಕ್ಕೆ ಸರ್ಕಾರದ ವಿರುದ್ಧ ನಾವು ಗಟ್ಟಿಯಾಗಿ ನಾವೆಲ್ಲರೂ ಕೂಡ ದನಿ ಎತ್ತಬೇಕು. ಕಾಡೊಳಗೆ ಬಂದೂಕು ಇಟ್ಕೊಳ್ಳೋಕ್ಕೆ ಮಾತ್ರ ಧೈರ್ಯ ಅಲ್ಲ, ಹೊರಗೆ ಬರೋಕ್ಕೂ ಕೂಡ ಧೈರ್ಯ ಬೇಕು. ಆದರೆ ಮಾವೋವಾದಿ ಪಕ್ಷ ಅದೇ ಪಥವನ್ನು ಹಠ ಹಿಡಿದು ಕೂತಿದೆ. ಆದರೆ ಈ ಮೊಂಡು ಹಠವಾದಿಯ ಪಥ ಏನಿದೆ ಅದೂ ಕೂಡ ಈ ನಷ್ಟಕ್ಕೆ ಹೊಣೆಗಾರಿಕೆ. ವಿಕ್ರಮ್ ಗೌಡ ಒಂದು ಮಲೆಕುಡಿಯ ಆದಿವಾಸಿ ಯುವಕ. ಆತನ ಕುಟುಂಬದ ಜಮೀನಿರೋದು ಎಷ್ಟು ಅವರಿಗೆ? ಹದಿನಾಲ್ಕು ಗುಂಟೆ, ಅರ್ಧ ಎಕರೆನೂ ಇಲ್ಲ ಅವರಿಗೆ ಜಮೀನು. ಎಲ್ಲ ಕೂಡ ಇವ್ರು ನ್ಯಾಷನಲ್ ಪಾರ್ಕ್ ತರ್ತೀವಿ ಅಂತೇಳಿ ಎಲ್ಲರಿಗೂ ನೋಟಿಸ್ ಕಳಿಸಿದ್ರು. ಅವ್ರ ಕುಟುಂಬಕ್ಕೂ ಹೋಯ್ತು. ಎಲ್ಲರೂ ಕೂಡ ಅರಣ್ಯ ನ್ಯಾಷನಲ್ ಪಾರ್ಕಲ್ಲಿ ಯಾರು ಜನವಸತಿ ಇರಂಗಿಲ್ಲ, ನೀವೆಲ್ಲರೂ ಜಾಗ ಖಾಲಿ ಮಾಡಿ ಇಲ್ಲಿಂದ ಹೋಗಬೇಕು ಅಂತ. ಅದ್ರ ವಿರುದ್ಧವಾಗಿ ನ್ಯಾಷನಲ್ ಪಾರ್ಕ್ ವಿರೋಧಿ ಹೋರಾಟ ಸಮಿತಿ ರೂಪುಗೊಂಡು ಹೋರಾಟಗಳೆಲ್ಲ ನಡೀತು. ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕು ತನಕ ಕೂಡ ಎಲ್ಲ ಹೋರಾಟದಲ್ಲಿ ವಿಕ್ರಮ್ ಗೌಡ ಪಾಲ್ಗೊಂಡಿದ್ದಾನೆ. ಬಂದೂಕು ಹಿಡ್ಕೊಂಡು ಹೋಗಿದ್ದಲ್ಲ, ನಮಗಿಲ್ಲಿ ಬದುಕೋ ಹಕ್ಕು ಕೊಡಿ ಅಂತ ನಡೆದಂಥ ಚಳುವಳಿಯಲ್ಲಿ ಪಾಲ್ಗೊಂಡಂಥ ಮನುಷ್ಯ ಆತ. ಆದರೆ ಕೆಲವರೆಲ್ಲ ಕೂಡ ಇಲ್ಲ, ಇವ್ರು ಮಿತಿ ಮೀರಿ ಬಂದಾಗ ಕೆಲವರು ಕಾಡಿಗೆ ಹೋಗ್ಬಿಟ್ರು ಹುಡುಗರು. ಎರಡು ಸಾವಿರದ ಮೂರರಲ್ಲಿ ಪಾರ್ವತಿ ಹಾಜಿಮಾ ಪಾರ್ವತಿ ಮತ್ತು ಹಾಜಿಮಾ ಅವರ ಹತ್ಯೆ ಆಯಿತು. ಹತ್ಯೆ ಆದ ತಕ್ಷಣವೇ ಇವರಿದ್ದಂಥ ಏರಿಯಾದಲ್ಲಿ ಆಗಿದ್ದು, ಹೆಬ್ರಿ ಏರಿಯಾದಲ್ಲೇ. ಅದಾದಮೇಲೆ ಆ ಹೆಬ್ರಿ ಹುಡುಗರಿಗಂತೂ ದಿನನಿತ್ಯ ಕಿರುಕುಳ ಕೊಡೋಕೆ ಶುರು ಮಾಡಿಬಿಟ್ರು. ವಿಕ್ರಮ್ ಗೌಡನ ಎತ್ತಾಕೊಂಡು ಹೋಗಿ ಟಾರ್ಚರ್ ಮಾಡಿದ್ರು ಸುಮಾರು ಸರಿ. ಏನೇ ಘಟನೆ ನಡೆದ್ರು ಇವ್ನು ಎತ್ತಾಕೋಬೋದು, ಮಾಹಿತಿ ಕೊಡು ಮಾಹಿತಿ ಕೊಡು, ಹೋಗೋದು ಹೊಡೆಯೋದು. ಇವ್ರು ಮಾತ್ರ ಅಲ್ಲ, ಇವ್ರ ಮಾವಂದಿರಿದ್ದಾರೆ ಮೂರು ಜನ, ಅವ್ರನ್ನ ಎಲ್ಲರನ್ನೂ ಟಾರ್ಚರ್ ಮಾಡಿದ್ದಾರೆ ಪೊಲೀಸ್ನವರು. ಕೊನೆಗೆ ಆ ಹುಡುಗ ಬದುಕಕ್ಕಾಗೋದಿಲ್ಲ ಅಂಥೇಳಿ ಇಲ್ಲಿಗಿಂತ ಒಳಗೋಗೋದೇ ಕ್ಷೇಮ ಅಂತೇಳಿ ಅವ್ನು ಒಳಗೋದ. ಅವ್ನು ಸುಮಾರು ಭಾಳ ಸಿಂಪಲ್ ಆದಿವಾಸಿ ಹುಡುಗ ವಿಕ್ರಮ್ ಗೌಡ, ನಮಗೆಲ್ಲ ಚೆನ್ನಾಗಿ ಗೊತ್ತಿರೋ ಹುಡುಗ, ಸಣ್ಣ ವಯಸ್ಸು, ಇಪ್ಪತ್ತ್ಮೂರು ವಯಸ್ಸು ಅವ್ನು ಬಂದಾಗ, ಸಣ್ಣ ವಯಸ್ಸು ಅವನು. ಆದರೆ ಇವ್ನು ಹೆಂಗೆ ಬಿಂಬಿಸಿದ್ರು ಪೊಲೀಸ್ನವರು, ಮೀಡಿಯಾದವರು ಅದನ್ನೇ ಕ್ಯಾಚಪ್ ಮಾಡ್ಕೊಂಡ್ಬಿಟ್ರು. ಅವರು ಸೇರಿ ವಿಕ್ರಮ್ ಗೌಡ ದೊಡ್ಡ ನಕ್ಸಲೈಟ್ ಮುಖಂಡ. ಯಾವ ನಕ್ಸಲೈಟ್ ಮುಖಂಡ ಅಲ್ಲ ಸ್ವಾಮಿ, ಆತ ಸಾಮಾನ್ಯ ಆದಿವಾಸಿ ಯುವಕ ಅಷ್ಟೇ ಆತ. ಆತನ ಹಿಂದೆ ಬೇಟೆನೇ ಶುರು ಆಗ್ಬಿಡುತ್ತೆ. ಕೊನೆಗೆ ಸಂಭ್ರಮಿಸ್ತೀರ, ಅವನಿಗೆ ಕೊಂದಾಕ್ಬಿಟ್ಟು ಸಂಭ್ರಮ ಮಾಡಿಸ್ತೀರ, ದೊಡ್ಡ ಬೇಟೆಯನ್ನು ಹೊಡೆದ್ಬಿಟ್ಟಿದ್ವಿ ಅಂತ, ಏನೋ ದೊಡ್ಡ ಟೆರರಿಸ್ಟ್ನ ಹೊಡೆದ್ಬಿಟ್ಟು, ನನಗೆ ಒಬ್ಬ ಆದಿವಾಸಿನ ಹುಡುಗ ಹೊಡೆದ್ಬಿಟ್ಟು ಇಂಥದ್ದು ಮಾಡಿದ್ರೆ ಹಿಂಗೆ. ಇಂಥದ್ದೇ ಅಲ್ಲಿ ಒಳಗಿರುವಂಥ ಇನ್ನೂ ಯಾರ್ಯಾರಿದ್ದಾರೆ ಇವರೆಲ್ಲರೂ ಕೂಡ ಹಿಂಗೇನೆ ಅಲ್ಲಿನ ಆದಿವಾಸಿ ಮಕ್ಕಳೇ ಇರೋದಲ್ಲಿ ಎಲ್ಲ ಈ ಕಾರಣಕ್ಕೆ ಹೋದಾರೆ. ಇವ್ರು ಹೊರಗಡೆ ಬರ್ತಾರೆ, ಯಾವಾಗ ಎತ್ತಂಗಡಿಯ ಭಯ ಬಂತೋ ಜನ ಬಂದರು, ಇವ್ರು ಯಾವಾಗ ಟಾರ್ಚರ್ ಮಾಡಿದ್ರು ಒಳಗೆ ಹೋದ್ರು. ಈಗ ನೋಡಿ ಮತ್ತೆ ಎತ್ತಂಗಡಿ ಭಯ ಶುರು ಮಾಡಿದ್ದಾರೆ ಮಲೆನಾಡಿನೊಳಗೆ. ಫುಲ್ ಮಲೆನಾಡು ಆತಂಕದಲ್ಲಿ ಕೂತಿದೆ. ಇದೇ ಟೈಮಲ್ಲಿ ಮತ್ತೆ ನಕ್ಸಲೈಟರು ಮತ್ತೆ ಆಕ್ಟಿವಿಟಿ ಆಕ್ಟಿವ್ ಆಗಿದ್ದಾರೆ. ಇವ್ರು ಹಿಂಗೆ ಜನರ ಮೇಲೆ ಒತ್ತಡ ಮಾಡೋಕ್ಕೆ ಶುರು ಮಾಡಿದ್ರೆ ಮತ್ತೆ ಇನ್ನೊಂದಿಷ್ಟು ಯೂತ್ ಹೋಗ್ತಾರೆ ಒಳಗೆ, ಮತ್ತೆ ಇದು ನಿಲ್ಲಲ್ಲ ಇದು ಕತೆ, ಇದು ಮುಗಿಯದ ಕಥೆ ಇದು. ಸೊ ಹಂಗಾಗಿ ಸರ್ಕಾರದ ಈ ಜನವಿರೋಧಿಯಾದಂತಹ ಹೃದಯಹೀನವಾದಂತಹ ನಡೆಗಳೇ ಆದಿವಾಸಿ ಯುವಕರನ್ನ ಪುಷ್ ಮಾಡ್ತಾ ಇದ್ದಾವೆ. ಸೊ ಈ ಮೂರು ಕಾರಣಗಳನ್ನು ಕೂಡ ಸರ್ಕಾರ ಸೀರಿಯಸ್ ಆಗಿ ನೋಡ್ಕೋಬೇಕು ಅಂತ ನಾವು ಕೇಳ್ತೀವಿ, ನಂಬರ್ ಒನ್. ಎರಡನೇದು, ಅದೇ ಸಂದರ್ಭದಲ್ಲಿ ನಕ್ಸಲೈಟ್ರದ್ದು ಹೊಣೆಗಾರಿಕೆ ಇಲ್ವಾ? ಖಂಡಿತ ನಕ್ಸಲೈಟ್ರದ್ದು ಹೊಣೆಗಾರಿಕೆ ಇದೆ ಅನ್ನೋದೇ ನಮ್ಮದು ಅಭಿಪ್ರಾಯ.
ಕಳೆದ ಅರವತ್ತೇಳು ವರ್ಷಗಳಲ್ಲಿ ಇಡೀ ಭಾರತದಲ್ಲಿ ನಕ್ಸಲೈಟ್ ಚಳವಳಿ ಏನಾಯಿತು, ಇದು ಮೂಲಭೂತವಾಗಿ ಭೂಮಾಲೀಕರ ವಿರುದ್ಧವಾದಂತಹ ಒಂದು ಬಂಡಾಯವನ್ನು ಹೂಡಬೇಕು. ಚೀನಾದಲ್ಲಿ ಹೆಂಗೆ ಕ್ರಾಂತಿ ಆಯಿತು ಅದೇ ರೀತಿಯಲ್ಲಿ ಸುದೀರ್ಘ ಪ್ರಜಾ ಸಮರವನ್ನು ಮಾಡಿ ಹಳ್ಳಿಗಳನ್ನೆಲ್ಲ ವಿಮೋಚನೆಗೊಳಿಸಿ ನಗರಗಳನ್ನು ಸುತ್ತುವರೆದು ಕ್ರಾಂತಿ ಮಾಡಬೇಕು ಅನ್ನುವಂಥ ಒಂದು ಪರಿಕಲ್ಪನೆ ಮೇಲೆ ನಡೀತಿರುವಂಥದ್ದು. ಆದರೆ ವಾಸ್ತವ ಏನು? ವಾಸ್ತವದಲ್ಲಿ ಇದು ಭಾರತ ಚೀನಾ ಅಲ್ಲ. ಕಳೆದ ಈ ಒಂದು ಎಪ್ಪತ್ತೈದು ವರ್ಷಗಳಲ್ಲಿ ಆವತ್ತಿನ ಚೀನಾ ಇದ್ದದ್ದು ಇವತ್ತಿನ ಭಾರತ ಇರುವಂಥದ್ದು ಅಜಗಜಾಂತರ ವ್ಯತ್ಯಾಸಗಳು ಅವೆಲ್ಲವೂ ಕೂಡ. ಆದರೆ ಆ ಮಾಡಲ್ಲೇ ಇಲ್ಲೂ ಅಳವಡಿಸೋಕೆ ಹೋಗ್ತಿರೋದ್ರಿಂದ ಮತ್ತೆ ಮತ್ತೆ ಮಾವೋವಾದಿ ಪಕ್ಷ ವಿಫಲಗೊಳ್ತಾ ಇದೆ. ಎಲ್ಲ ಕಡೆ ಸಾವು ನೋವುಗಳು ಆಗ್ತಿದ್ದಾವೆ. ಈಗ ಎಲ್ಲೂ ಕೂಡ ಇಲ್ಲ, ಅದು ಎಲ್ಲೂ ಇಡೀ ಭಾರತದಲ್ಲಿ ಕ್ರಾಂತಿ ಮಾಡಬೇಕು ಅನ್ನೋ ಇರುವಂಥದ್ದು ಈಗ ಅಕ್ಷರಶಃ ಕಾಡುಪಾಲಾಗ್ಬಿಟ್ಟಿದೆ. ಕರ್ನ ಭಾರತದ ಕೆಲವು ಕೆಲವು ಕಾಡಿನಲ್ಲಿ ಅಲ್ಲಲ್ಲಿ ಸಶಸ್ತ್ರ ದಳಗಳು ಕೆಲಸ ಮಾಡ್ತಾ ಇದ್ದಾವೆ. ಛತ್ತೀಸ್ಗಢ ಅಲ್ಲೆಲ್ಲ ಕೂಡ ದೊಡ್ಡ ಸಂಖ್ಯೆಯಲ್ಲೇ ಇದ್ದಾರೆ. ಆದರೆ ಇದು ಭಾರತದ ಮುಖ್ಯ ಚಳವಳಿ ಆಗೋದ್ರಲ್ಲಿ ವಿಫಲಗೊಂಡಿದೆ. ಆದರೆ ಇದೇ ಪೆಟ್ಟನ್ನು ತಿಂದಂಥ ಹಲವಾರು ನಕ್ಸಲೈಟ್ ಬಣಗಳು ಬುದ್ಧಿ ಕಲಿತು, ನಾವು ಕೂಡ ಹೊಡೆತ ತಿಂದು ಬುದ್ಧಿ ಕಲ್ತಿರೋರೆ, ಅದೇ ಟೈಪ್ ಬುದ್ಧಿ ಕಲ್ತಂಥವ್ರು ಸುಮಾರು ಜನ ಹೊಸ ಪದ್ಧತಿಗಳನ್ನು ಆವಿಷ್ಕಾರ ಮಾಡ್ತಾರೆ, ಹೊಸ ಹಾದಿ ಹುಡುಕಾಡ್ತಿದ್ದಾರೆ. ಆದರೆ ಮಾವೋವಾದಿ ಪಕ್ಷ ಅದೇ ಪಥವನ್ನು ಹಠ ಹಿಡಿದು ಕೂತಿದೆ. ಆದರೆ ಈ ಮೊಂಡು ಹಠವಾದಿಯ ಪಥ ಏನಿದೆ ಅದೂ ಕೂಡ ಈ ನಷ್ಟಕ್ಕೆ ಹೊಣೆಗಾರಿಕೆಯಾಗಿದೆ. ಆ ಪಕ್ಷನೂ ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಎರಡನೇದು. ಮೂರನೇದಾಗಿ ನಾಗರಿಕರಾಗಿ ನಮ್ಮೆಲ್ಲರ ಜವಾಬ್ದಾರಿ. ನಾವು ಬಿ ಜೆ ಪಿ ಸರ್ಕಾರ ಬಂದು ಇಲ್ಲಿ ದ್ವೇಷ ಬೆಳೆಸಲಿಕ್ಕೂ ಅಂತ ಪ್ರಯತ್ನ ಮಾಡಿದಾಗ, ಸಂವಿಧಾನ ವಿರೋಧಿ ನಡೆಗಳಿಗೆ ಅವರು ಮುಂದಾದಾಗ, ಹಲವಾರು ಜನವಿರೋಧಿ ಕ್ರಮಗಳಿಗೆ ಹೋದಾಗ ನಾವೆಲ್ಲ ಸಂಘಟನೆಯವರು ಒಟ್ಟುಗೂಡಿ ವಿರೋಧ ಮಾಡಿದ್ವಿ. ಅದು ಮುಖ್ಯವಾಗಿ ಇವರು ಸಂವಿಧಾನನೇ ಕೈ ಹಾಕ್ತಿದ್ದಾರೆ, ಜನರ ನಡುವೆ ಧರ್ಮ ಧರ್ಮ ಜಾತಿ ಜಾತಿಗಳನ್ನು ಜಗಳ ಹಚ್ತಿದ್ದಾರೆ. ಅವ್ನು ಬಂದಾಗ ಇವರಂತೂ ಅಧಿಕಾರಕ್ಕೆ ಬರಬಾರ್ದು ಅಂತ ನಾವೆಲ್ಲರೂ ಸೇರಿ ದುಡ್ದಿದ್ದೀವಿ, ಕೆಲಸ ಮಾಡಿದ್ದೀವಿ. ಅದೆಲ್ಲದ್ರ ಭಾಗ ಕಾಂಗ್ರೆಸ್ ಬಗ್ಗೆ ನಮ್ಗೆ ಸಾಕಷ್ಟು ವಿಮರ್ಶೆ ಇದೆ. ನಾವೆಲ್ಲರೂ ಕೂಡ ಕಾಂಗ್ರೆಸ್ ಜೊತೆ ಗುದ್ದಾಡ್ಕೊಂಡು ಬಂದಾರೆ ಮೊದಲಿಂದನೂ ಕೂಡ. ಆದರೂ ಕೂಡ ಬಿ ಜೆ ಪಿಯ ಉಪಟಳ ಮತ್ತು ಅದರ ದುರಹಂಕಾರ ಮಿತಿ ಮೀರಿದ್ರಿಂದಾಗಿ ಅದನ್ನು ಶಿಕ್ಷೆ ಮಾಡಲಾಯ್ತು, ಎಲ್ಲರೂ ಸೇರಿ ಅದನ್ನು ಸೋಲಿಸಲಾಯಿತು. ಆ ಸೋಲಿಸೋದ್ರಲ್ಲಿ ಜನಚಳವಳಿಗಳ ಮುಖ್ಯ ಪಾತ್ರ ಇದೆ, ಕಾಂಗ್ರೆಸ್ನ ತರುವುದರಲ್ಲೂ ಕೂಡ ಮುಖ್ಯ ಪಾತ್ರ ಇದೆ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಮಾಡ್ತಿದೆ? ಬರೀ ಈ ನಾವು ಎನ್ಕೌಂಟರ್ ಮಾಡಿದ್ದು ಒಂದೇ ವಿಚಾರ ಹೇಳ್ತಾ ಇಲ್ಲ. ಇವರು ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಎಷ್ಟು ವಿಚಾರಗಳನ್ನು ಜಾರಿ ಮಾಡ್ತಿದ್ದಾರೆ. ರೈತರ ವಿರುದ್ಧವಾಗಿ ತಂದಂಥ ಬಿ ಜೆ ಪಿ ಕಾಯ್ದೆಗಳನ್ನು ರದ್ದು ಮಾಡಿದಾರಾ? ಕಾರ್ಮಿಕರ ವಿರುದ್ಧ ಬಂದಂಥ ಕಾಯ್ದೆಗಳನ್ನು ರದ್ದು ಮಾಡಿದಾರಾ? ಮೀಸಲಾತಿ ವಿಚಾರದಲ್ಲಿ ಯಾರಾದರೂ ಒಂದು ದಿಟ್ಟವಾದಂಥ ತೀರ್ಮಾನ ತಗೊಂಡಿದ್ದಾರಾ? ಇಲ್ಲ. ಇವರು ಕೂಡ ಹಲವಾರು ಜನ ವಿರೋಧಿ ಕ್ರಮಗಳು ಇವರು ಮುಂದೆ ಹೋಗ್ತಿದ್ದಾರೆ. ಸೊ ಈಗ ನಮ್ಮೆಲ್ಲರ ಹೊಣೆ ಬರೀ ಬಿ ಜೆ ಪಿಯನ್ನು ಇದು ಮಾಡೋಂಥಲ್ಲ, ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ಮಾಡಬೇಕು. ಈ ಕಾಂಗ್ರೆಸ್ ಸರ್ಕಾರನೂ ಕೂಡ ಈ ಎನ್ಕೌಂಟರ್ನ ಒಳಗೊಂಡಂತೆ ಎಲ್ಲ ವಿಚಾರವಾಗಿ ನಾವು ತರಾಟೆಗೆ ತಗೊಳ್ಳೇಬೇಕು. ಈಗ ವಿಶೇಷವಾಗಿ ಈ ಸಂದ ಇದು ಬಂದಿರೋದ್ರಿಂದ ಈ ಹತ್ಯೆಗಳು ಮುಂದುವರಿಬಾರದು. ಇದಕ್ಕೆ ಸರ್ಕಾರದ ವಿರುದ್ಧ ನಾವು ಗಟ್ಟಿಯಾಗಿ ನಾವೆಲ್ಲರೂ ಕೂಡ ದನಿ ಎತ್ತಬೇಕು ಅಂತ ಇಡೀ ನಾಗರಿಕ ಸಮುದಾಯವನ್ನು ನಾವು ಕೇಳ್ಕೊಳ್ತೀವಿ. ಮೂರನೇದಾಗಿ, ಕಡೆಯದಾಗಿ, ಆದರೆ ಬಹಳ ಮುಖ್ಯವಾಗಿ ಇದನ್ನು ನಿಲ್ಲಬೇಕು ಅಂತ ಹೇಳಿದ್ರೆ ಮೊದಲೆರಡೂ ಆಗಬೇಕು. ಸರ್ಕಾರ ಆತ್ಮಾವಲೋಕನ ಮಾಡಿಕೊಂಡು ಸರಿಯಾಗಿ ಮಾನವೀಯಾಗಿ ಸ್ಪಂದಿಸಬೇಕು. ಇದು ನಂಬರ್ ಒನ್. ಫಸ್ಟ್ ನಿಲ್ಲಿಸಬೇಕು, ಇದನ್ನು ಎನ್ಕೌಂಟರ್ಸ್ನ ನಿಲ್ಲಿಸಬೇಕು. ಮತ್ತು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ಸರಿಯಾದಂಥ ವಿಶ್ವಾಸ ಕೊಡಬೇಕು, ಅದು ಸರ್ಕಾರ ಮಾಡಬೇಕು. ಎರಡನೇದು, ನಾಗರಿಕ ಸಮುದಾಯ ಈ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಅದು ಮಾಡೋ ರೀತಿಯಲ್ಲಿ, ಅದು ಎರಡನೇದಾಗಬೇಕು. ಅದೇ ಸಂದರ್ಭದಲ್ಲಿ ಕಾಡೊಳಗಿನ ಸಂಗಾತಿಗಳು ಮರುಚಿಂತನೆ ಮಾಡಬೇಕು, ಅವ್ರ ಮೇಲೂ ಜವಾಬ್ದಾರಿ ಇದೆ. ಇದನ್ನು ನಾವು ಬೆಳೆಯಕ್ಕೆ ಬಿಡಬಾರ್ದು, ಇದು ನಾವು ನಿಲ್ಲಿಸಬೇಕು. ಸರ್ಕಾರ ಹಾಗೆಲ್ಲ ಮಾಡ್ತಿದೆ ಅಂತ ನಾವು ಹೆಂಗೆ ಬೇಕಾದ್ರೂ ಒಂದು ಮಾಡ್ತೀವಿ ಅಂತ ನಡ್ಕೊಳ್ಳೋದು ನಡವಳಿಕೆ ಅಲ್ಲ. ನಮಗೆ ಸಾಮಾಜಿಕ ಹೊಣೆಗಾರಿಕೆ ಇರಬೇಕು. ದಯವಿಟ್ಟು ನೀವು ಮರುಚಿಂತನೆ, ಇದಕ್ಕೂ ಧೈರ್ಯ ಬರಬೇಕು, ಧೈರ್ಯ ಬೇಕು. ಯಾಕಂದರೆ ಸರ್ಕಾರ ಹಿಂಗೆಲ್ಲ ನಡ್ಕೊಳ್ತಿರ್ಬೇಕಾದ್ರೆ ಹೊರಗೆ ಬರೋಕ್ಕೆ ತೀರ್ಮಾನ ಮಾಡಬೇಕು ಅಂದರೆ ಭಾಳ ಧೈರ್ಯ ಬೇಕು. ಬರೀ ಕಾಡೊಳಗೆ ಬಂದೂಕು ಇಟ್ಕೊಳ್ಳೋಕ್ಕೆ ಮಾತ್ರ ಧೈರ್ಯ ಅಲ್ಲ, ಹೊರಗೆ ಬರೋಕ್ಕೂ ಕೂಡ ಧೈರ್ಯ ಬೇಕು. ಆದರೆ ಆ ಧೈರ್ಯನ ನೀವು ತೋರಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಯಾಕಂದರೆ ಅವರೆಲ್ಲರೂ ಕೂಡ ಪ್ರಾಮಾಣಿಕ ಜನ, ಬದ್ಧತೆ ಇರುವ ಜನ, ಕ್ರಾಂತಿನ ಬಯಸ್ತಿರುವಂಥ ಜನ, ಯಾವುದೋ ಸ್ವಾರ್ಥಕ್ಕೋಗಿರೋ ಜನ ಅಲ್ಲ ಅವ್ರು, ದುಷ್ಟರಲ್ಲ ಅವ್ರು. ಸರ್ಕಾರದ ಜೊತೆ ಗುದ್ದಾಡಿ ಆದರೂ ನಿಮ್ಗೆ ಆ ಸ್ಪೇಸ್ ಕೊಡಿಸ್ತದೆ ಅನ್ನೋ ವಿಶ್ವಾಸ ನಮಗಿದೆ. ಹಾಗಾಗಿ ನಾವು ಮರುಚಿಂತನೆ ಮಾಡಿ ಅಂತ ಅವ್ರನ್ನ ಕೇಳ್ಕೊ.